ಅವರಿಗೆ ಸಾಲವನ್ನು ಕೊಡ್ತಾರೆ. ಆದರೆ ಯಾವುದೇ ಬ್ಯಾಂಕ್ ಅವರು ಸಬ್ಸಿಡಿ ನಮ್ಮ ಇಲಾಖೆಯಿಂದ ಸಬ್ಸಿಡಿ ಬಿಟ್ಟರು ಸಹಿತ ಆರು ತಿಂಗಳು ಒಂದು ವರ್ಷ ಕಳೆದರೂ ಸಹಿತ ಬ್ಯಾಂಕ್ಗಳು ನಮಗೆ ಲೋನ್ ಅನ್ನು ಕೊಡೋದಿಲ್ಲ. ಇದು ತುಂಬಾ ಗಂಭೀರವಾದ ಅಂಶ. ಇದು Atrocity Act nineteen eighty nine sub clause four ಅಲ್ಲಿ ಬರುತ್ತೆ. ಯಾವುದೇ ಒಬ್ಬ ಸರ್ಕಾರಿ ನೌಕರ ಡಿ ಗ್ರೂಪ್ ಇಂದ ಹಿಡಿದು ಈವನ್ ಚೀಫ್ ಸೆಕ್ರೆಟರಿ ವರ್ಗೂ ಸಹಿತ ಈ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಏನು ಸೇರ್ಬೇಕಾಗಿದ್ದನ್ನ ಅದನ್ನ ಅಡ್ಡಗಟ್ಟಿಸಿದ್ರೆ ಅವ್ರ ಮೇಲೆ ಕಾನೂನಲ್ಲಿ ಇಮಿಡಿಯೇಟ್ ಆಗಿ ಆರು ತಿಂಗಳು ಸೆರೆವಾಸ ಇದೆ. ಇದು ಎಲ್ಲರಿಗೂ ಅನ್ವಯಿಸ್ತದೆ. ನಂಬರ್ ಟೂ, ಏನು ಶಾಲಾ ಕಾಲೇಜುಗಳಿದೆ, ಆ ಶಾಲಾ ಕಾಲೇಜುಗಳಲ್ಲಿ ಖಾಸಗಿ ಶಾಲಾ ಕಾಲೇಜು ಹುಟ್ಕೊಂಡಿದೆ. ಅಲ್ಲಿ ನಾವೆಲ್ಲ ಮಿಡಲ್ ಕ್ಲಾಸಿಂದ ಬಂದಿರ್ತಕ್ಕಂಥವ್ರು, ಕೆಲವೊಂದು ಕೂಲಿ ಕೆಲಸದಿಂದ ಬಂದಿರ್ತಕ್ಕಂಥವ್ರು ನಮ್ಮ ಮಕ್ಕಳನ್ನ ಶಾಲೆಗೆ ಸೇರಿಸ್ತೀವಿ. ಶಾಲೆಗೆ ಸೇರಿಸಿದಾಗ ಏನೋ ಸಾಲ ಮಾಡಿ ಸೇರಿಸ್ತೀವಿ. ಕೊನೆ ಹಂತದಲ್ಲಿ ಡೊನೇಷನ್ ಮಾಡ್ತಾ ಪೀಳಿಗೆ ಮಾಡ್ತಾ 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 ಬಂದು ಹಾಲ್ ಟಿಕೆಟೇ ಕೊಡೋದಿಲ್ಲ, ಎಕ್ಸಾಮ್ಗೆ ಕೂರಿಸೋದಿಲ್ಲ. ಅದು ಮಕ್ಕಳ ಮೇಲೆ ಎಷ್ಟು ಪರಿಣಾಮ ಬೀರ್ತದೆ ಅಂತಂದ್ರೆ, ಆ ಶಾಲೆಯಲ್ಲಿ ಆ ಮಕ್ಕಳು ಪ್ರೈವೇಟು, ಅದಕ್ಕೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಮತ್ತು ಡಿ ಡಿ ಪಿ ಅವರ ಒಂದು ಇದರಲ್ಲಿ ನೇತೃತ್ವದಲ್ಲಿ ಒಂದು ಕಮಿಟಿ ಇದೆ.
ಪ್ರೈವೇಟ್ ಕಾಲೇಜು ಕನ್ನಡ.
ಆ ಕಮಿಟಿ ಯಾವುದೇ ಶಾಲೆಗೆ ಹೋಗೋದಿಲ್ಲ, ಅದನ್ನು ಪ್ರಸ್ತಾಪನೆ ಮಾಡೋದಿಲ್ಲ. ಯಾಕೆಂತಂದ್ರೆ ಈ ರಾಜ್ಯದಲ್ಲಿ ಸಾಕಷ್ಟು ಶಿಕ್ಷಣಗಳಿಗೆ ಸಂಬಂಧಪಟ್ಟವರು ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ. ಆದ್ರೆ ಇದು ಕೋಲಾರ ಜಿಲ್ಲೆ ಹೋರಾಟದವರು ಮುಂದಿನ ದಿನಗಳಲ್ಲಿ ರೂಪುರೇಷೆ ಸಿದ್ಧ ಮಾಡ್ತೀವಿ. ಆದ್ರೆ ಆಯೋಗದ ಮುಂದೆ ನಾವು ಇದನ್ನ ಇಟ್ಟಾಗ ಮುಂದೆ ಒಂದು ಎಲ್ಲ ಒಂದು ಆಶಾಭಾವ. ನಂಬರ್ ಮೂರನೇದಾಗಿ, ಕೋಲಾರ ಜಿಲ್ಲೆಯಲ್ಲಿ ರಾಜ್ಯ ಸರ್ಕಾರ ಡಿ ಸಿ ಆರ್ ಇಗೆ ಎಫ್ I R ಮಾಡುವಂತ ಅಧಿಕಾರವನ್ನ ಕೊಟ್ಟಿರುವುದು ಶ್ಲಾಘನೀಯ. ಆದರೆ ಅದೇ ರೀತಿಯಾಗಿ ಡಿ ಸಿ ಆರ್ಗೆ ಸಿಬ್ಬಂದಿಯನ್ನು ಒದಗಿಸಬೇಕಲ್ವಾ? ಡಿ ಸಿ ಆರ್ ಸಿಬ್ಬಂದಿ ಬಂದು ಒಬ್ಬ ಡಿ ಎಸ್ ಪಿ ಪಾಪ ಇರ್ತಾರೆ, ಸಿಬ್ಬಂದಿ ಯಾರು ಇರೋದಿಲ್ಲ. ಈ ಹಿಂದೆ ಇರ್ತಕ್ಕಂಥ ನುರಿತ ಸಿಬ್ಬಂದಿ ಕೆಲವರು ಇದ್ರು, ಅಟ್ಲೀಸ್ಟ್ ಅವ್ರ ಮುಖಾಂತರ ಕೆಲಸ ಮಾಡಿಸ್ತಾ ಇದ್ವಿ, ಅವರೆಲ್ಲರೂ ಟ್ರಾನ್ಸ್ಫರ್. ಹೊಸಬ್ರು ಬಂದಿದ್ದಾರೆ, ಯಾರು ಗೊತ್ತಿಲ್ಲ. ಅದು ಯಾಕೆ ಹೊಸಬ್ರು ಬರ್ತಾರೆ ಅಂತಂದ್ರೆ ಅಲ್ಲಿ ಸ್ಟೇಷನ್ ಅಲ್ಲಿ ಕೆಲಸ ಜಾಸ್ತಿ ಇರುತ್ತೆ. ಅವಾಗ ಏನ್ ಮಾಡ್ತಾರೆ, ಡಿ ಸಿ ಆರ್ ಹಾಕೊಂಡ್ಬಿಟ್ರೆ ಬೆಳಿಗ್ಗೆ ಹೋಗಿ ಸಂಜೆಗೆ ಆರಾಮ್ ಮನೆಗೆ ಹೋಗ್ಬೇಕು ಅಂತ ಒಂದು ಇರುತ್ತೆ. ಅದರಿಂದ ನನ್ನ ಅನಿಸಿಕೆ, ಸಿಬ್ಬಂದಿಗೆ ಸಂಪೂರ್ಣವಾಗಿ ಮಾಹಿತಿ ಇರ್ತಕ್ಕಂಥ ಸಿಬ್ಬಂದಿಯನ್ನು ತುಂಬಬೇಕು. ಆ ಡಿ ಸಿ ಆರ್ಗೆ ಸಿಬ್ಬಂದಿಯನ್ನು ಕೊಡಬೇಕು. ಅವಾಗ ಕೆಲಸ ಕೇಳೋದ್ರಲ್ಲಿ ನಮ್ಮ ಅರ್ಥ ಇದೆ. ಸಿಬ್ಬಂದಿನ ಎಲ್ಲ ಒಬ್ಬ ಎಸ್ ಪಿ ಎಷ್ಟು ಜನ ಮಾಡಕ್ಕಾಗ್ತದೆ? ಅದು ಒಂದು ಅಂಶ. ಹಾಗೆ ಹಾಗೆ ಒಂದು ಹಾಗೆ ಏನ್ ಬ್ಯಾಕ್ಲಾಗ್ ಹುದ್ದೆಗಳಿದೆ ರಾಜ್ಯ ಮಟ್ಟದಲ್ಲಿ ಸುಮಾರು ವರ್ಷಗಳೇ ಕಳೆದಿವೆ. ನಾನು ಮೂರು ಡಿಗ್ರಿ ಹೋಲ್ಡರು, ಅಡ್ವೊಕೇಟ್ ಆಗಿಲ್ಲ ಅಂದಿದ್ರೆ ನಾನು ನಿರುದ್ಯೋಗಿ. ಬ್ಯಾಕ್ಲಾಗ್ ಹುದ್ದೆಯಲ್ಲಿ ನಮಗೋಸ್ಕರ ಇರೋದು, ಬ್ಯಾಕ್ಲಾಗ್ ಹುದ್ದೆಗಳು ತುಂಬ್ತಾನೆ ಇಲ್ಲ. ಅದರಿಂದ ಆಯೋಗದವರು ಆ ಬ್ಯಾಕ್ಲಾಗ್ ಹುದ್ದೆಗಳಿಗೆ ಶಿಫಾರಸು ಮಾಡಬೇಕು ಅಂತ. ಹಾಗೆ ಒಂದು, ಸಹಕಾರ ಸಂಘಗಳಲ್ಲಿ ಎಸ್ ಸಿ ಎಸ್ ಟಿಗೆ ಪ್ರಾತಿನಿಧ್ಯತೆ ಇದೆ. ನಾನು ಬರೀ ಒಂದು ಎರಡೇ ಪಾಯಿಂಟ್ಸ್ ಹೇಳ್ತಾ ಇದ್ದೀನಿ, ಅದನ್ನ ಇನ್ಕ್ಲೂಡ್ ಮಾಡ್ಬೋದು. ಸಹಕಾರ ಸಂಘಗಳಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಸರ್ಕಾರದಿಂದ ಪ್ರಾತಿನಿಧ್ಯ ಇದೆ. ಶೇರ್ ಕಟ್ಟೋದಾಗ್ಲಿ ಆ ಸಹಕಾರ ಸಂಘದಲ್ಲಾಗ್ಲಿ, ಸಹಕಾರ ಸಂಘದಲ್ಲಿ ನೂರಕ್ಕೆ ತೊಂಬತ್ತು ಪರ್ಸೆಂಟು ನಮ್ಮವರು ಯಾರು ಇಲ್ಲ. ಸಹಕಾರ ಸಂಘದಲ್ಲಿ ಯಾಕಿಲ್ಲ ಅಂತಂದ್ರೆ ಮಾಹಿತಿ ಗೊತ್ತಿಲ್ಲ ನಮಗೆ, ನನಗೆ ಮಾಹಿತಿ ಸರಿಯಾಗಿ ಗೊತ್ತಿಲ್ಲ. ಆದ್ರಿಂದ ಆ ಮಾಹಿತಿಯನ್ನ ಜಿಲ್ಲಾಡಳಿತ ಏನ್ ಮಾಡ್ಬೇಕಂತಂದ್ರೆ ಸಹಕಾರ ಸಂಘದವ್ರ ಜೊತೆ ಸೇರ್ಕೊಂಡು ಮುಂದಿನ ದಿನಗಳಲ್ಲಿ ಒಂದು ಬ್ರೋಚರ್ ಬಿಡುಗಡೆ ಮಾಡಬೇಕು. ಸಹಕಾರ ಸಂಘಗಳಲ್ಲಿ ಎಸ್ ಸಿ ಎಸ್ ಟಿ ಪ್ರಾತಿನಿಧ್ಯ ಯಾವ ರೀತಿ ಇದೆ, ಏನೇನ್ ಮಾಡಬೇಕು ಅನ್ನೋದನ್ನ ಆ ಬ್ರೋಚರ್ ಮುಖಾಂತರ ಗೊತ್ತಾಗಬೇಕು. ಅದೇ ರೀತಿಯಾಗಿ ಎಲ್ಲ ಇಲಾಖೆಗಳು ಏನಿದೆ, ಅಲ್ಲಿ ಯಾವ್ಯಾವ ಅನುದಾನಗಳು ಬರುತ್ತೆ, ಏನೇನ್ ಬರುತ್ತೆ ಅನ್ನೋದು ಆ ಬ್ರೋಚರ್ ಮುಖಾಂತರ ಪ್ರತಿಯೊಂದು ಮನೆಗೂ ತಲುಪಬೇಕು. ಅವಾಗ ನಾವೇ ಅವ್ರನ್ನ ಕೇಳ್ತೀವಿ, ಯಾರು ಶಾಸಕರಾಗಿರ್ಲಿ, ನಮ್ಮ ಜಿಲ್ಲಾ ಪಂಚಾಯತ್ ಮೆಂಬರ್ ಯಾರೇ ಆಗ್ಲಿ, ನಾವು ಅವ್ರನ್ನ ಕೇಳ್ತೀವಿ.